ಯುವ ಜನತೆ ರಕ್ತದಾನ ಮಾಡಲು ಹಿಂಜರಿಯಬೇಡಿ, ಡಾಕ್ಟರ್ ಸೈಯದ್ ಜುನೇದ್ ಖಾದ್ರಿ ಹೇಳಿಕೆ. ದೇಶದಲ್ಲಿ ಪ್ರತಿನಿತ್ಯ ಹಲವು ರೀತಿಯ ಅಪಘಾತಗಳು ಸಂಭವಿಸಿ ರಕ್ತದ ಕೊರತೆಯಿಂದ ಅನೇಕ ಸಾವು ನೋವುಗಳು ಸಂಭವಿಸುತ್ತಿವೆ. ಇಂತಹ ಘಟನೆಗಳು ನಮ್ಮ ಮನೆಗಳಲ್ಲಿ ಅಥವಾ ಸಂಬಂಧಿಕರಲ್ಲಿ ಸಂಭವಿಸಿದಾಗ ರಕ್ತದ ಮಹತ್ವ ಎಂತಹದು ಎಂದು ಅರಿವಿಗೆ ಬರುತ್ತದೆ ಎಂದು ಬೋಂ ಬೋಂ ಸಾನಿ ಆಧ್ಯಾತ್ಮಿಕ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಸೈಯದ್ ಜುನೇದ್ ಖಾದ್ರಿ ಅಭಿಪ್ರಾಯಪಟ್ಟರು. ತಾಲೂಕಿನ ಡಿ ಸುಧಾಕರ್ ನಗರದ ಆಶ್ರಮದಲ್ಲಿ ಸೈಯದ್ ಹಯಾತ್ ಪಾಷಾ ಖಾದ್ರಿ ಅವರ ಹನ್ನೊಂದನೇ ಉರುಸು ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ಏರ್ಪಡಿಸಿದ್ದ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮುಸ್ಲಿಂ ಸಮುದಾಯ ಹಬ್ಬ ಹರಿದಿನಗಳಲ್ಲಿ ದಾನ ಮಾಡುವುದು ಶ್ರೇಷ್ಠವೆಂದು ಭಾವಿಸಿದೆ. ಹಾಗೆಯೇ ರಕ್ತದಾನ ಮಾಡುವುದು ಸಹ ದಾನಗಳಲ್ಲಿ ಶ್ರೇಷ್ಠ ದಾನವಾಗಿದೆ. ಎಲ್ಲಾ ಜಾತಿ, ಮತ, ಧರ್ಮದ ಜನರಲ್ಲೂ ಸಹ ಒಂದೇ ರಕ್ತ ಹರಿಯುತ್ತದೆ. ಒಬ್ಬ ವ್ಯಕ್ತಿ ಸಾವು ಬದುಕಿನ ನಡುವೆ ಹೋರಾಡುವ ಸಂದರ್ಭದಲ್ಲಿ ಜಾತಿ ಮತ ನೋಡದೆ ಆರೋಗ್ಯವಂತ ವ್ಯಕ್ತಿಯು ರಕ್ತದಾನ ಮಾಡುವುದರಿಂದ ಒಂದು ಜೀವ ಉಳಿಸಿದ ಭಾವನೆ ಮನಸ್ಸಿನಲ್ಲಿ ಮೂಡುತ್ತದೆ. ಯುವ ಜನತೆ ರಕ್ತದಾನ ಮಾಡುವುದರಿಂದ ಅಪಾಯ ಉಂಟಾಗುತ್ತದೆ ಎಂಬ ಮನೋಭಾವದಿಂದ ಹೊರಬಂದು ಪ್ರತಿ ಆರು ತಿಂಗಳಿಗೆ ಒಮ್ಮೆಯಾದರೂ ರಕ್ತದಾನ ಮಾಡಿದರೆ ದೇಹವು ಉತ್ತಮ ಸ್ಥಿತಿಯಲ್ಲಿ ರೂಪುಗೊಳ್ಳುವುದಲ್ಲದೆ ಸಾಮಾಜಿಕ ಕಾರ್ಯ ಮಾಡಿದ ಸಾರ್ಥಕತೆ ಮೂಡುತ್ತದೆ. ಗ್ರಾಮೀಣ ಭಾಗದ ಅನಕ್ಷರಸ್ಥರಲ್ಲಿ ರಕ್ತದಾನದ ಮಹತ್ವವನ್ನು ತಿಳಿಸುವ ಮೂಲಕ ಇಂತಹ ಕಾರ್ಯಕ್ರಮಗಳು ಹೆಚ್ಚು ನೆರವೇರಲು ಉತ್ತೇಜಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಯುವಕರಾದ ಅಮ್ರಾಜ್, ನೂರ್ ಅಹಮದ್, ನಯಾಜ್ ಅಹಮದ್, ರಿಯಾಜ್ ಅಹಮದ್, ಸಮೀರ್ ಪಾಷಾ, ಯೂನಿಸ್, ಇಮ್ರಾನ್, ಮುಬಾರಕ್, ಜಬೀಉಲ್ಲಾ, ಹನೀಫ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.